ಯಾರೇ ಕೂಗಾಡಲಿ ಊರೇ ಹೋರಾಡಿ. ಅಲ್ಲ, ನಾನೇ ಮೊದಲು ಬರ್ತಿದ್ನೆ, ನನಕ್ಕಿಂತ ಮೊದಲು ಜಕಪಣ ಬಂದಲ್ಲ. ಅಲ್ಲ, ಏನಾಗಿರ್ಬೇಕು? ಬಂದ್ ತಡಿ ಆ ಜಕ್ಕಪ್ಪಣಗೆ. ಜಕಪಣ, ಏ ಜಕಪಣ,
ಅಯ್ಯೋ, ಕೊಡ್ಲಿ ಇಲ್ಲೇ ಬಿಟ್ಟು ಹೋಗ್ಯಾರಲ್ಲ ಇವರು. ಓ, ಹಳಿ ಕೊಡ್ಲಿ ಒಯ್ದ್ರ ಅನ್ಸುತ್ತಾ, ಬಣ್ಣನೂ ಸೇಮ್ ಅದಾವ ಎರಡು.
ನಮ್ಮವ್ವ ಬಾಯಿ ಮಾತಿಲ್ಲ ಹೇಳ್ರ ಬಗ್ಗಂಗಿಲ್ಲ ಆಕಿ. ಇವತ್ತು ಏನಾಗಿದ್ದ ಅಲ್ಲಿ ಆಕಿನ ಅನುಭವಿಸಿ ಬಿಡ್ಬೇಕ, ಇವತ್ತು ಬಿಡಂಗಿಲ್ಲ ಆಕಿನ.
ಸತ್ತಿಧಾರಮರ ಮಾರಾಗೋ ನಮ್ಮ ಹಾಡಿನ ಭೇದಲ್ಲಿದ್ದಾವು, ಹಾಡಿನ ಭೇದಲ್ಲಿದ್ದಾವು, ನಮ್ಮ ಮಾರಗ ಹಿಂದ ಉಳ್ದಾವು.
ಏ ಜಕಪಣ,
ಏ ಬಾರಿ,
ಏನ್ ಕೂತ್ ಹಾಡ ಹಿಂಗೆ ಎಬ್ಸಿಲ್ಲ?
ಏನು ಮಾಡೋದು ಮತ್ತೆ? ಕುರಿನ ಶಿಸ್ತು ಮೇದು ಮೆಲಕ್ ಹಚ್ಚಾವ, ನಮ್ಮ ಹಾಡ್ಕೋತ ಕೂತನ.
ಹಾ, ಏ ಬಿರ್ಸ ಮಾಡಿಲ್ಲ.
ನೀ ಏನು ಇವತ್ತು ಲೇಟ್ ಮಾಡಿಲ್ಲ?
ಏನಪ್ಪ, ನನಗೆ ನಾನೇ ಜಲ್ದಿ ಬರ್ತಾನಂದ್ರ ನನಗೆ ಜಲ್ದಿ ಬಂದಿಲ್ಲ ನೀವತ್ತ.
ಏ ದೋಸ್ತ, ಮನ್ಯಾಗ ಹೆಣ್ಮಕ್ಳಿಗೆ ಆರಾಮಿಲ್ಲ, ಅದಕ್ಕೆ ಲಗುನ ಮೇಸ್ಕೊಂಡ ಲಗುನ ಹೋಗ್ಬೇಕಂತೇಳಿ ಬಂದ.
ಹಾ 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 ಹಾ, ಹಿಂಗಾತನ?
ಹ್ಞೂ.
ಏ ಅದಕ್ಕೆ ಜಲ್ದಿ ಬಂದಿಪ್ಪ.
ಈ ದಡ್ಡ್ಯಾಗ ಮರಿ ಅಷ್ಟ ಅದಾವ ಅಂದ್ರ ಆಕಿ ಗಂಡ ಕುರಿ ಬಿಟ್ಕೊಂಡು ಹೋದಂಗೆ ಕಾಣಿಸ್ತಾನ. ಹಂಗಂದ್ರ ಇಷ್ಟು ಮುಂಜಾನೆ ಕುರಿ ಬಿಟ್ಕೊಂಡು ಹೋಗ್ಯಾನಂದ್ರ ಅವ ಭಾಳ ದೂರ ಹೋಗಿರ್ಬೇಕ. ಹಂಗಂದ್ರ ಇವತ್ತು ನಾ ಏನು ಅನ್ಕೊಂಡನಲ್ಲ ಅದನ್ನ ಮಾಡೇ ತಿರ್ಬೇಕು. ಆಕಿ ಪ್ರೀತಿಯಿಂದ ಕೇಳ್ರ ಆಕಿ ಮನಸ್ಸ ಮೈಯ ಕೊಟ್ಟಿಲ್ಲ, ಇವತ್ತು ಒತ್ತಾಯ ಮಾಡ್ಯಾದ್ರು ಬಿಡಬಾರ್ದಕಿನ. ಎಷ್ಟು ಚಂದ ಮುಕ್ಕೊಂದೈತೋ ನನ್ನ ಬಂಗಾರ. ಅವತ್ತ ನನ್ನ ಮಾತಿಗೆ ಹ್ಞೂ ಅಂದ್ರ ಬಂಗಾರ ಮಂಚದ ಮೇಲೆ ಮಲಸ್ತಿದ್ದೆ. ಈಗ ನೋಡು, ಈ ಜೋಪಡ್ಯಾಗ ಕಾಲ್ ಮಡ್ಸೊಂದ ಮಲಗೋದಾಗೈತಿ. ಆದ್ರೂ ಇವತ್ತ ನಾ ಎದಕ್ ಬಂದ ನಾ ಕೆಲಸ ಮಾಡಿ ಹೋಗ್ಬೇಕಿಲ್ಲಿದ.
ಇಷ್ಟ್ಯಾಕ ಗಾಬರಿ ಅಕ್ಕಿಯ? ನಾ ನಿನ್ನ ಸಾವ್ಕಾರ ಅದನ್ನ ಸಾವ್ಕಾರ.
ಸಾವ್ಕಾರ ಅಲ್ಲ ನೀನು, ಲೋಫರ್ ಅದಿ. ನಡಿ ಮೊದ್ಲು ಹೊರಗಿಲ್ಲಿಂದ. ಬಿಡೋ ಬಿಡೋ ಲೋಫರ್, ಕೈ ಬಿಡೋ, ಬಿಡೋ, ಕೈ ಬಿಡು, ಬಿಡೋ ಬಿಡೋ ಇಲ್ಲಿಂದ.
ಬಿಡಂಗಿಲ್ಲ ಬಿಡಂಗಿಲ್ಲ ಬಾ, ನನ್ನ ಮನೆಗಿರೇ ಹೋಯ್ತೀನಿ ಇವತ್ತ.
ಮೊನ್ನೆ ನಿನ್ ಕೈ ಜಗ್ದಾಡಿದ್ನ ಇನ್ನ ಮನ್ಸಿಂದ ಮುರ್ದಿಲ್ಲ, ಮತ್ ಬಂದೆ ಅಲ್ಲಿಂದ. ನಡಿಲಿಂದ.
ಅದನ ಅದ ನಾ ಹೆಂಗ ನಿನ್ನ ಕೈ ಹಿಡಿದ್ ಜಗ್ಗ್ಯಾಡ್ದ ನೀ ಮರ್ತಿಲ್ಲ, ನಾನು ಹಂಗ ಅವತ್ತು ನೀ ಈ ಗಲ್ಲಕ್ ಹೊಡೆದ ಗಾಯ ನಾನು ಮರ್ತಿಲ್ಲ. ಅದರ ಪ್ರತೀಕಾರ ತಗೋಕ ಬಂದನ ಹನಿಮಿ.
ಮೊನ್ನ ನಿನ್ನ ಕೈಯಿಂದ ಹೊಡೆದಿನಿ, ನಿನ್ ಚಪ್ಪಲಿ ತಂದು ಹೊಡಿತೀನಿ, ನಡಿಲಿಂದ.
ಅಲ್ಲ ನಿನಗೆ ಎಟ್ರ ಸೊಕ್ಕತನ?
ಬಿಡೋ ಬಿಡೋ, ನನ್ನ ಗಂಡಿಗೆ ಹೇಳಿ ನೀನು ಚಂಡನ ಹೊಡಸ್ತೀನಿ ಇವಾಗ.
ಹೆಂಡತಿಗೆ ಆರಾಮಿಲ್ಲ, ಅದಕ್ಕೆ ಲಗುನ ಮೇಸ್ಕೊಂಡು ಲಗುನ ಹೋಗ್ಬೇಕಂತೇಳಿ ಬಂದ.
ಏ ನೀ ಏನಪ್ಪ ಬರೇ ಹೆಂಡತಿ ಚಿಂತೆಗೆ ಇರ್ತೀನಿ.
ತಮ್ಮ ಲಗ್ನ ಆದ್ರೆ ಗೊತ್ತಾಕತಿ ನಿನಗೂ.
ಹ್ಞೂ
ನನ್ನ ಹೆಂಡ್ತಿ ಹೆಂಗೆ ಗೊತ್ತನ, ತೊಳೆದು ಮುತ್ತಿದ್ದಂಗೆ, ಅವಳ ರತ್ನ ಕೂಡಿಸಿದಂಗೆ ನನ್ನ ಹೆಂಡ್ತಿ.
ಬಾ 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 ಬಾ.
ನನ್ನ ಹೆಂಡ್ತಿ ಅಷ್ಟು ಚಂದ ಅದಾಳು, ಅಷ್ಟು ಪ್ರೀತಿ ಮಾಡ್ತಾನೋ.
ಏ ಹಂಗಂದ್ರ ಭಾಳ ಪ್ರೀತಿ ಮಾಡ್ತೇಪ್ಪ ನಿನ್ನ ಹೆಂಡತಿ ನೀನು.
ಹೌದು, ನೀನು ನಾಳೆ ಮದುವೆ ಆದಿಂದ ಗೊತ್ತಾಕತಿ ನಿನಗೂ.
ಹಗ್ಗ ಇನ್ನ ಮದುವೆನೇ ಆಗಿಲ್ಲ, ಏನು ಮದುವೆ ಚಿಂತೆ ಮಾಡ್ಲಾತಿ.
ಆದ್ಮೇಲೆ ಗೊತ್ತಾಕತಿ ಪ್ರೀತಿ ಪ್ರೇಮ ಏನು ಅನ್ನೋದು.
ನೋಡಮ್ಮ ದೇವ್ರ ಯಾವಾಗ ಕೂಡಿಸಿ ಕೊಡ್ತಾನೆ ಯಾರಕ್ಕೊನ್ನ.
ಹಂಗೈತದ.
ನೀ ಬೇರೆ ಅಂದಿ ನೋಡಮ್ಮ ಯಾವಾಗ ಆಕತಿ ಆಕತಿ.
ಏ ಆಕತಿ ಆಕತಿ, ಆ ದೇವ್ರ ಶಕ್ತಿ ಕೊಟ್ಟಾನಂದ್ರೆ ಆಗ್ಲಕ್ಕ ಬೇಕಪ್ಪ.
ಆತಳಪ್ಪ.
ಅವನೇನ್ ಹೇಳ್ತಿ ನನಗ ಅಂಜಿಕಿ? ಅವನ ಅವತ್ತ ನಿನ್ನ ಮಾರಿ ನೋಡಿ ಸುಮ್ ಬಿಟ್ಟನ, ನೀ ನನ್ನ ದಾರಿಗೆ ಬರ್ತಿ ಅಂತ. ಆದ್ರ ನೀ ಏನ್ ನನ್ನ ದಾರಿಗೆ ಬರಿಲ್ಲ, ಅದಕ್ಕ ನಾನು ಅಡ್ಡ ದಾರಿಗೆ ಬಂದ ಇವತ್ತ ನಿನ್ನ ಬಿಡಂಗಿಲ್ಲ. ನೋಡ್ ಹನುಮವ್ವ, ಇನ್ನೂ ಆಟ ನಿನಗ ಒಳ್ಳೇದಲ್ಲ. ಹಾವು ಇದ್ದಲ್ಲಿ ಗರಡ ಬಂದಚಂದ್ರ ನುಂಗಿ ನೀರ್ ಕುಡ್ಲಾರ್ದ ಬಿಡುದಿಲ್ಲ. ಹಂಗ ಇವತ್ ನಾನ್ ನಿನ್ ಬಿಡುದಿಲ್ಲ, ಬಿಡಂಗಿಲ್ಲ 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 ಬಿಡಂಗಿಲ್ಲ.
ಕೈ ಬಿಡೋ ಬಿಡೋ, ಕೈ ಬಿಡೋ, ಕೈ ಬಿಡೋ. ಏ ಸಾವ್ಕಾರ, ಒಂದೇ ಹೆಜ್ಜೆ ಮುಂದಿಟ್ಟಂದ್ರೆ ನಿನ್ ಜೀವ ತೆಗೆದು ಬಿಡ್ತೀನಿ ಮತ್ತೆ.
ಸೂರ್ಯ, ಯಾಕೋ ಹೊಟ್ಯಾಗ ಸಂಕಟ ಸಂಕಟ ಆಗ್ಲತ್ತಿತ್ತು.
ಹಾಂ ಹೇಳ. ಯಾಕಣ ಹೊಟ್ಟೆ ಗಿಟ್ಟಿ ನೋಸಾತದ ಏನು ಮತ್ತೆ ಊಟ ಆಯ್ತು ಮಾಡಿ ಇಲ್ಲ?
ಯಾಕೆ ಊಟ ಮಾಡಿಲ್ಲೋ ಇವತ್ತ?
ಅಲ್ಲ ಹಾಂ
ಊಟಕ್ಕೆ ಕೂತೀನಿ, ಯಾಕೋ ಒಟ್ಟು ನನ ಕಡ್ದಂಗೆ ಆಗ್ಲಕತ್ತು. ಹಂಗೆ ಬಂದನು ಹೊಟ್ಯಾಗ ಸಂಕಟ ಆದಂಗೆ ಆಗ್ಲತ್ತೈತಿ.
ಯಪ್ಪ
ನಮ್ಮ ಹೆಂಡ್ತಿಗೆ ಒಂದು ಆರಾಮಿಲ್ಲೋ, ಅದು ಚಿಂತೆ ನನಗೆ.
ಯಪ್ಪ ಮತ್ತೆ ಹೆಂಡತಿ ಚಿಂತೆನೆ ಮಾಡಾತೇ ನೀ?
ಇಲ್ಲೋ, ನನ್ನ ಹೆಂಡ್ತಿ ಆರಾಮಿದ್ದಳ ತಿಳಿನಿ, ಏನೂ ಆಗುದಿಲ್ಲ.
ಹಾಂ
ಆಕಿಗೆ ಆರಾಮಿಲ್ಲ, ಹೆಚ್ಚು ಕಡಿಮೆ ಏನ್ರ ಆದ್ಗಿದ್ದಿತ್ತಂತೇಳಿ ಅಂಜಿಕೋ. ಒಬ್ಬಾಕಿನ ಇರ್ತಾಳೆ ಗುಡ್ಸಲ್ದಾಗ. ನಾ ಹೋದ್ಮೇಲನಲ್ಲ ದವಾಖಾನೆ ಅದು ಇದು ಎಲ್ಲೇ ಹೋಗುದಾದ್ರೆ ಗುಳ್ಗಿ ತಂದು ಕೊಟ್ಟೆ ನಿನ್ನೆ, ತೊಗೊಂಡಾಳ ಖರೆ.
ಹಾಂ
ಆದರೂ ನನಗೆ ಯಾಕೋ.
ಏ ಜಕಪ್ಪಣ, ಯಾಕೋ ನೀ ಭಾಳ ಸಂಕಟ ಮಾಡ್ಕೊಳತಿ.
ಹಾಂ ಹ್ಞೂನಪ್ಪ.
ನಿನಗೆ ಹೆಂಡತಿ ಚಿಂತೆನೂ ಭಾಳ ಐತಿ, ನಿನ್ನ ಕುರಿನೂ ದಡ್ಡಿ ಕಡೆ ಹೊಂಟಾವ, ಸಂಜೆನೂ ಆಗೈತಿ, ಸುಮ್ ಹೋಗ್ಬಿಡ್ನಿ ಈಗ.
ಹ್ಞೂ ಹ್ಞೂ ಅಟ್ಟ ಮಾಡಲೆ ಹೋಗ್ಕನ.
ಹಾಂ ಒಟ್ಟು ಹೋಗ್ಬಿಡ್ನಿ, ಯಾಕೋ ನಿನಗೆ ತ್ರಾಸ ನೋಡ್ದಾಗಲಾಗೈತಿ.
ಯಾಕೋ ಒಟ್ಟು ತ್ರಾಸ ಆಲತೈತಿ. ಹೋಲೆ ಆಯ್ತಾಯ್ತು ಹೋಗಿ.
ಹೋಗ್ಬಿಡ್ನಿ, ನಾನು ಸಂಜೆ ಆಗೈತಿ ಹೊಡ್ಕೊಂಡು ಹೋಗ್ಬಿಡ್ತೀನಿ. ಹಾಂ ಸೌಕಾಸ ಬಾ ಮತ್ತೆ.
ಹಾಂ
ಹಾಂ ನಡ್ರಿ.
ನನ್ನ ಜೀವ ಹೋಗ್ಲಿ ಕರೆ, ನಾನೇನು ಬಿಡಂಗಿಲ್ಲ ಇವತ್ತ. ಏನಾಗಿದ್ದ ಅಲ್ಲಿ ಹನುಮಿ, ನಿನ್ನ ಪಡ್ಕೊಂಡ ಪಡ್ಕೋತನ ಪಡ್ಕೊಂಡ ಪಡ್ಕೋತನ.
ಸಾವ್ಕಾರ ಬರ್ಬೇಡ ಮುಂದಕ್ಕ. ರೀ, ನನ್ನ ಕ್ಷಮಿಸ್ಬಿಡ್ರಿ. ಈ ರಾಕ್ಷಸನ್ ಕೈಯಲ್ಲಿ ನನ್ ಶೀಲ ಹಾಳ್ ಮಾಡ್ಕೊಳಕಿನ್ನ ನನ್ ಪ್ರಾಣ ತೆಕ್ಕೊಳ್ಳೋದೇ ಮೇಲು.
ಹನುಮವ್ವ.
ಬೀರಪ್ಪ ಅಂತ ಹಿಂಗ್ಯಾಕೆ ಮಾಡಕತ್ತಪ್ಪ ಇದು? ಯಪ್ಪ, ಯಾಕೋ ಮಡ್ಡಿ ಸಿದ್ಧ ಮಾಳಿಂಗ್ರಾಯ, ಯಾಕಿಟ್ಟು ತ್ರಾಸ, ಯಾಕೆ ಅಪಶಕನ ಆಗ್ಲಕತ್ತಿದು? ಅಲ್ಲಿ ಹೊಟ್ಟೆ ಕಡ್ಲಕತ್ತು. ಆ ಹುಡುಗ ಹೋಗಂದ. ನನ್ನ ಹೆಂಡತಿಗೆ ಏನ್ರಿ ಆಗಿರ್ಬೇಕನ? ಹಾಂ, ಯಾಕೆ ಅಪಶಕುನ ಆಗ್ಲತ್ತಪ್ಪ ದೇವ್ರ? ಯಪ್ಪ, ಹಾ ಹಾ. ಅಲ್ಲ, ದಿನ ಕುರಿ ಹೊತ್ತು ಮುನಿ ಕಣ್ಣಸ್ಕಾಗುತ್ತಾನ ಮೇಯ್ದ ಮೇಯ್ದ ಮಾಡ್ತಿದ್ವು. ಹೊಡೆದು ಹೊಡೆದು ಗೋಳೆ ಮಾಡ್ಕೊಂಡು ದಡ್ಡಿಗೆ ಹೋಯ್ತೀನಿ. ಇವತ್ತಿನ ಬೆಳಕಿರ್ತಾನ ಹೊಂಟಾವ್. ಅಲ್ಲಿ ನೋಡಿದ್ರೆ ಎಡವಿನಿ, ಹೊಟ್ಯಾಗ ಸಂಕಟ. ಯಾಕ ನನ್ನ ಹೆಂಡತಿಗೆ ಏನ್ರಿ ಭಾಳ ತ್ರಾಸ ಆಗ್ಲಾಕತ್ತಿರ್ಬೇಕನ? ಬೇಡ, ಏನೋ ಇರಲಿ, ಕುರಿ ಲಗುನ ಹೊಡ್ಕೊಂಡು ಹೊಕ್ಕನ ಇವತ್ತು. ಹೇ ಸಾಹುಕಾರ, ಹೇ ಸಾಹುಕಾರ, ನಿನ್ನ ಹೊಲ್ದಾಗ ಒಂದ ಒಂದ್ ಆಡು ಹೋದದಕ್ಕೆ ಸಿಟ್ಟಿಗೇರಿ ನನ್ನ ಹೆಂಡತಿ ಜೀವನ ತಗೊಂಡ್ ಬಿಟ್ಟಲ್ಲೋ. ನನ್ನ ಹೆಂಡತಿ ಹೇಳಿಲ್ಲ ಅಂತ ನೀಚ ಸಾಹುಕಾರ ಸಹವಾಸ ಮಾಡಬೇಡ್ರಿ, ಬಿಟ್ಟು ಬೇಡ್ರಿ ಅಂತ ಹೇಳಿಲ್ಲ. ಆದ್ರೆ ನಾ ಇಲ್ಲದ ಟೈಮ್ ನೋಡ್ಕೊಂಡು ಬಂದ ನನ್ನ ಹೆಂಡತಿನ ಜೀವ ತಗೊಂಡೆಲ್ಲ ಮಗನ. ಸಾಹುಕಾರ, ನೀ ಭೂಮಿ ಮೇಲೆ ಬದುಕಬಾರ್ದು, ಇನ್ನು ಈ ಭೂಮಿ ಮೇಲೆ ಬದುಕಬಾರ್ದು. ನನ್ನ ಹೆಂಡತಿ, ನನ್ನ ಹೆಂಡತಿ ಹಣಿಮೆಯ ಆತ್ಮಕ್ಕೆ ಶಾಂತ ಸಿಗಬೇಕಾದ್ರ ನೀ ಭೂಮಿ ಮೇಲೆ ಬದುಕಬಾರ್ದು. ನನ್ನ ಹೆಂಡತಿನ ಕೊಡ್ಲಿಲ್ಲ ಕಡ್ದಿಲ್ಲ ಮಗನ, ಅದ ಕೊಡ್ಲಿಲ್ಲ ನಿನ್ನ ನಾ ಕಡಿಲಿಲ್ಲ. ನನ್ನ ಹೆಸರು ಜಕ್ಕಪ್ಪನ ಅಲ್ಲ. ಬರ್ತೀನಿ ಮಗನ, ನಿಮ್ಮವನ ಗರ್ಭದಾಗ ಅಡಗಿದ್ರು ನಿನ್ನ ಹೊರಗೆ ತಂದು ನಾ ಕಡಿಲಿಲ್ಲ ಅಂದ್ರ ನಾ ಕುರುಬರು ಕುಲದಾಗ ಹುಟ್ಟಿದ್ದಕ್ಕೂ ಸಾರ್ಥಕ ಆಗುದಿಲ್ಲ ಮಗನ.
ನಮ್ಮ ದೋಸ್ತ ಜೋಳ ತೆಗಿ ಅಂದ. ಏ ಸಾವ್ಕಾರ, ಚಪ್ಪಲಿಲ್ಲ ಏನಿಲ್ಲ.
ಏನಿಲ್ಲ, ಯಾರೇ ಬಂದ್ರ ಸ್ವಲ್ಪ ಕೆಲಸದ ಮ್ಯಾಗ ಹೈದರಾಬಾದ್ ಹೋಗಿರ್ತೀವ ಸಾವ್ಕಾರ.
ಏ ಏ ಹನುಮು, ನಾನು ಬಿಟ್ಟು ಹೋದಲ್ಲ. ಏ ನಾವೊಬ್ಳೆ ಹೆಂಗ್ ಬದುಕ್ಬೇಕ ಇಲ್ಲಿ? ಏ ಅಡಿವೆ ಅಡಿವೆ ತಿರುಗಿ ಆಡ್ಕೊಂಡು ಎಷ್ಟು ಚಂದ ಪ್ರೀತಿನೇ ನನಗೆ. ಊಟ ಮಾಡ್ರಿ, ತಿನ್ರಿ, ಉಣ್ರಿ ಅಂತ ಹೇಳ್ತಿದ್ದಲ್ಲ. ಈ ಮರಿ, ಈ ಕುರಿ, ಇವ ನನ್ನ ಮಕ್ಕಳು ಅಂತೇಳಿ ಎಷ್ಟು ಪ್ರೀತಿಲಿ ನೋಡ್ಕೊತಿದ್ದಲ್ಲ. ಏ ಏ ದೇವ್ರ, ಯಾಕಪ್ಪ ಇಂಥ ಎಳೆ ತಂದು ಇಂಥ ನೀಚ ಸಾಹುಕಾರದಿಂದ ನನ್ನ ಹೆಂಡತಿ ಜೀವನ ಹೋತಲ್ಲ ಅಪ್ಪ. ನನ್ನ ಹೆಂಡತಿ ಎಲ್ಲರೂ ಹೊರಗೆ ಬಿಟ್ರೆ ಲಗುನ ಮರಿ ಕುರಿ ಮೇಸ್ಬಲ್ಲ ಎಲ್ಲ ನೋಡ್ಕೊತಲ್ಲ ಅಂತ ಹೇಳ್ತಿದ್ದಿ. ನನ್ನ ಬಿಟ್ಟು ಆಗುವ. ಏ ಹನುಮು, ಹೇಳ ನೋಡ, ಕುರಿ ಕುರಿ ಹೆಂಗ್ ಹೋದ್ರತ್ತ ನೋಡ. ಏ ಕುರಿ ಮೋತೇರೆ ನೋಡಿ ಕಣ್ಣು ತೆಗಿಯ, ಕಣ್ಣು ತೆಗೆದು ನೋಡು ಒಂದ್ಸಲ. ನಿನ್ನ ಸಂಬಂಧ ಕುರಿ ಇವತ್ತ ಒಂದ್ ತುಟ್ಲೆ ಕಣ್ಣು ಬೆಳಕ್ಲೆನ ಕುರಿ ದಡ್ಡಿ ಕಡೆ ಹೊಳೆದುವ. ನನಗೆ ಗೊತ್ತಾಗಿ ಸಂಕಟ ಆಗ್ಲಕತ್ತು. ನಡ್ಕೋತ ಬರಾಗ ಎಡವಿ ಬಿದ್ಲಿ, ನನಗೆಲ್ಲ ಅಪ್ಸಕಲ ತೋರಿಸ್ತೋ ದೇವ್ರೇ. ನಿನಗಿಲ್ಲಿ ಸಂಕಟ ಆಗ್ಲಕತ್ತಿತ್ತಲ್ಲದು ನನಗೆ ಅಲ್ಲೇ ತೋರ್ಸ್ಲಕತ್ತಿತ್ತು ಯಪ್ಪ ಯಪ್ಪ. ಅಲ್ಲಿ ನಾ ಇಲ್ಲಿ ಎಲ್ಲಿ ಹೋಗ್ಲಿ, ಏನು ಮಾಡ್ಲು? ಏ ಅನುಭವ, ಒಂದ್ಸಲ ಕಲ್ ತೆಗೆದ್ ನೋಡ, ಒಂದ್ಸಲ ಕಲ್ ತೆಗೆದ್ ನೋಡ. ನೀ ಇಲ್ಲದಕ್ಕ ಕುರಿ ಮರಿ ಎಲ್ಲ ಒದರ್ಲತ್ತಾವ, ಕುರಿ ಮರಿ ಎಲ್ಲ. ಏ ಗೌಡ, ನಿನ್ನ ಹೊಲ್ದಾಗ ನನ್ನ ಕುರಿ ಹೊಕ್ಕದಕ್ಕ ನನ್ನ ಹೆಂಡತಿ ಜೀವ ತಗೊಂಡಲ್ಲ ಮಗನ. ಇನ್ನ ನನ್ನ ಮ್ಯಾಲ ನೀ ಭೂಮಿ ಮ್ಯಾಲ ಬದುಕಬಾರ್ದು, ಬದುಕಬಾರ್ದು. ನನ್ನ ಹೆಂಡತಿ ಆತ್ಮಕ್ಕೆ ಶಾಂತಿ ಸಿಗಬೇಕಾದ್ರ ಮಗನ ನೀನು ನೀನು ಮಣ್ಣಾಗ ಹೋಗ್ಬೇಕು. ಹನುಮು ಹನುಮು, ಇದಕ್ಕ ತಗೋತೀನಿ, ಇದಕ್ಕೆ ನಾ ಸೇಡ ತೀರಿಸ್ಕೋತೀನಿ. ಗೌಡ ನಿನ್ನ ಹೋಗಾನಲ್ಲ, ಇದಕ್ಕೆ ನಾ ಸೇಡ ತೀರಿಸ್ಕೋತೀನಿ, ಸೇಡ ತೀರಿಸ್ಕೋತೀನಿ. ಅವನು ಕಡಿದು ಬಂದು, ಅವನು ಕಡಿದು ಬಂದು ನಿನ್ನ ಆತ್ಮಕ್ಕೆ ಶಾಂತಿ ಕೊಡ್ಲಿಲ್ಲ ಅಂದ್ರ ನನ್ನ ಹೆಸರು ಜಕ್ಕಪ್ಪಡ ಅಲ್ಲ.
ಇವತ್ತ ಏನೋ ಮಾಡಕ್ಕೆ ಹೋಗಿ ಏನೋ ಆಯ್ತು. ಹನುಮನ ಮ್ಯಾಗ ಪ್ರಾಣನ ಇಟ್ಕೊಂಡು ಕೂತಿದ್ದೇನ, ಆದ್ರೆ ನನ್ನ ಸಲುವಾಗಿ ಅಕ್ಕಿನ ಪ್ರಾಣ ಆಕಿನ ಹೊಡ್ಕೊಂಡು ಬಿಟ್ಟಳು.
ಗೌಡ ಮಗನ, ನನ್ನ ಹೆಂಡತಿನ ಕೊಂದು ನೀ ಭೂಮಿ ಮೇಲೆ ಜೀವಂತ ಇರ್ತೀಯ? ಇರಬಾರ್ದು. ನೀ ಭೂಮಿ ಮೇಲೆ ಜೀವಂತ ಇರಬಾರ್ದಲೇ ಗೌಡ. ಸಾವ್ಕಾರ ಬದುಕಬಾರ್ದು. ಏ ಸಾವ್ಕಾರ, ಹೊರಗ್ ಬಾರ್ಲೆ. ಮಾಡುದೆಲ್ಲ ಮಾಡಿ ತುಡುಗ್ಬೇಕು ನಂಗ ಒಳಗ್ ಡಕ್ಕೊಂಡ್ ಕೂತೇನೋ ಸೊಕ್ಕಿನ ಸೂಳಿ ಮಗನ. ಹೊರಗ್ ಬಾರ್ಲೆ ಸಾವ್ಕಾರ. ಇವತ್ತು ನಿನ್ನ ಇಲ್ಲ ಅನಿಸ್ಲಿಲ್ಲ ಅಂದ್ರ ನನ್ನ ಹೆಸರು ಜಕ್ಕಪ್ಪನ ಅಲ್ಲ. ಬಾರ್ಲೆ ಮಗನ,
ಜಕ್ಯ ಬಂದನಲ್ಲ. ಯಾಕೋ ಜಕ್ಯ, ಮೊನ್ನೆ ಮನಿ ಮುಂದೆ ಬಂದ ಯಾಕೆ ಬಾಯ್ ಮಾಡತ್ತಿ? ಮಯಾನ್ ಸೊಕ್ಕ್ಯಾನ?
ತೆಳಗ್ ಬಾರೋ ಸಾವ್ಕಾರ. ಹಿರಣ್ಯ ಕಶ್ಯಪನ ಕಳ್ಳ ನರಸಿಂಹ ತೆಗದಂಗ ನಿನ್ನ ರುಂಡ ಹೊರಸಲ ಮೇಲೆ ಇಟ್ಟು ಕಡಿಲಿಲ್ಲ ಅಂದ್ರು ನನ್ನ ಹೆಸರು ಜಕ್ಕೇನಲ್ಲ. ತೆಳಗ್ ಬಾ ಮಗನ.
ನನ್ನ ರುಂಡ ಕಡಿತ್ಯ? ನನ್ನ ರುಂಡ ಯಾರ ಮನಿ ಮುಂದೆ ಬಂದ ಏನ್ ಮಾತಾಡತ್ತಿ? ಮೈಯಾಗ ಕಬರ್ ಐತಿಲ್ಲ ಸ್ವಲ್ಪ?
ಯಾಕೆ ಬಾಯಿ ಮಾಡಕತ್ತಿ ಅಂತ ಕೇಳ್ತಿಯಲ್ಲೋ? ಗುಡಿಸಲ್ದಾಗ ನನ್ನ ಹೇಗ್ ಸತ್ತು ಬಿತ್ತಾಳೋ.
ನಿನ್ನೆ ಹೆಂಡತಿ ಸತ್ ಬಿದ್ದಿದ್ದಕ್ಕ ಅದಕ್ಕ ನಾ ಏನ್ ಮಾಡ್ಲಿ? ನಾನು ಮುಂದೆ ಯಾಕೆ ಹೇಳತ್ತಿ ಹರಿಕತ್ತಿ?
ಏ ಅದಕ್ಕೆ ನೀ ಏನ್ ಮಾಡ್ಬೇಕಾಗಿಲ್ಲ. ನನ್ನ ಹೇಳಿದ ಸಾಯಕ ನೀನ ಕಾರಣಲೇ ಲುಚ್ಚ ನನ್ನ ಮಗನ, ನೀನ ಕಾರಣ. ಬಾರೋ.
ಕೈ ಬಿಡು ಜಕ್ಯ.
ಏ
ನಿನ್ನ ಹೆಂಡತಿ ಸಾಯಕ ನನಗ ಏನ್ ಸಂಬಂಧ? ಏನ್ ಪ್ರೂಫ್ ಐತೆ?
ಏ ಪುರುಪ್ ಬೇಕಾ ನಿನಗ್? ಪುರುಪ್ ಬೇಕಾ? ಏ ನೋಡು, ನಿಂದ ಮೊಬೈಲ್ ಇದು.
ಹನುಮವ್ವ, ಹನುಮವ್ವ, ಏನೋ ಮಾಡಕ್ ಹೋಗಿ ಏನೋ ಆಯ್ತು. ನಾ ಇಲ್ಲಿ ನಾನು ಇರಬಾರ್ದ, ಒಟ್ಟ ಇಲ್ಲಿ ಇರಬಾರ್ದ.
ಕಾಲಾಗಿನ ಚಪ್ಪಲ್ ಬಿಟ್ಟು ಬಂದಿ, ಈ ಮೊಬೈಲ್ ಬಿಟ್ಟು ಬಂದಿ, ತಗೋ. ಏ ನನ್ನ ದಡ್ಡಿ ಸುತ್ತಮುತ್ತ ನೀ ಹೊಡ್ಕೊಳ್ಳೋ ಸೇಂಟ್ ವಾಸನೆ ಐತಿ ಮಗನ. ನೀ ಬರ್ಲಾರ್ದ ನನ್ನ ದಡ್ಡಿ ಸುತ್ತಮುತ್ತ ಯಾರು ಬರ್ತಾರೋ? ನನ್ನ ಹೆಂಡತಿಗೆ ನೀ ಏನೋ ಮಾಡಿ, ನನ್ನ ಹೆಂಡತಿ ಗರ್ತಿ ಗಂಗೋವ ಒಪ್ಕೊಂಡಿಲ್ಲ, ಅದಕ್ಕ ನನ್ನ ಹೆಂಡತಿನ ಕೊಂದು ಬಂದಿಲ್ಲ ಮಗನ. ಇವತ್ತು ನೀ ಉಳಿಬಾರ್ದು.
ಜಕ್ಯ ಜಕ್ಯ, ನಿನ್ನ ಗುಡಿಸಲಕ್ ನಾ ಬಂದಿದ್ ಕರೆ, ಆದ್ರ ನಿನ್ನ ಹೆಂಡತಿ ಸಾವಿಗೆ ನಾ ಕಾರಣ ಅಲ್ಲೋ. ಅಕ್ಕಿ ಕೊಡ್ಲಿಲ್ಲ, ಆಕಿನೇ ಪ್ರಾಣ ಹೊಡ್ಕೊಂಡ್ ಬಿಟ್ಟಾಳು, ಆಕಿನೇ ಪ್ರಾಣ ಹೊಡ್ಕೊಂಡ್ ಬಿಟ್ಟಾಳ.
ಹಾ, ಆಕಿ ಪ್ರಾಣ ಹೊಡ್ಕೋಬೇಕಾದ್ರೆ ನೀ ನನ್ನ ಹೆಂಡತಿಗೆ ಏನಾರ ಅಂದಿರ್ಬೇಕು. ಅದಕ್ಕೆ ನನ್ನ ಮರ್ಯಾದೆ ಹೋಗೋಕ್ಕಿಂತಲೂ ನನ್ನ ಪ್ರಾಣಕ್ಕ ಹೋಗ್ಲಿ ಅಂತೇಳಿ ಆಕೆ ಹೊಡ್ಕೊಂಡಿರ್ಬೇಕ. ಏ, ನನ್ನ ಹೆಂಡತಿ ದಿನ 7 ಊರು ಭೂಮಿ ತಿರ್ಗಾಕಿ ಎಂದು ದನುವ ಬ್ಯಾಸರ ಅನಸ್ಕೊಂಡಿಲ್ಲಿ. ಆಕಿ ಪ್ರಾಣ ಆಕಿನ ಹೊಡ್ಕೋಬೇಕಾದ್ರ ನೀ ಎಟ್ಟ ಆಕಿಗೆ ತ್ರಾಸ ಕೊಟ್ಟಿರ್ಬಾರ್ದು. ಇವತ್ತ ನನ್ನ ಹೆಂಡತಿ ಪ್ರತೀಕಾರ ತೀರಿಸ್ಕೊಳಕ್ ಬಂದನ ಮಗನ, ನೀ ಉಳಿಬಾರ್ದು ಭೂಮಿ ಮೇಲ, ನೀ ಉಳಿಬಾರ್ದು.
ಜಕ್ಯ, ಏನೋ ಹೆಚ್ಚಕಮ್ಮ ಆಗೈತಿ, ನಿನಗೆ ಎಷ್ಟ್ ರೊಕ್ಕ ಬೇಕ ಅಷ್ಟ್ ರೊಕ್ಕ ಕೊಡ್ತಾನ. ಅಕ್ಕಿಗಿಂತ ಚಂದಕ್ಕಿನ ತಂದ ಸಂಸಾರ ನಡಸ, ಯಾಕೆ ಸುಮ್ಮ ಬಾಯ್ ಮಾಡ್ತೀವೋ?
ಏ, ರೊಕ್ಕ ಹೋದ ಸುಡ್ಲಿ, ರೊಕ್ಕ ನಾಯಿನು ತಿನ್ನುದಿಲ್ಲ. ಬಂಗಾರ ಅಂತ ಹೆಂಡತಿನ ಕಳ್ಕೊಂಡ ನಿನ್ನ ರೊಕ್ಕ ತಗೊಂಡು ಏನ್ ಮಾಡ್ಲು? ನಿನ್ನ ರೊಕ್ಕಕ್ಕೆ ಬೆಂಕಿ ಹಚ್ಚ, ಆದ್ರೆ ನಿನ್ನ ಜೀವ ತಗೊಳ್ತಾನ ನನ್ನ ಹೆಂಡತಿ ಆತ್ಮಕ್ಕೆ ಶಾಂತಿ ಸಿಗುದಿಲ್ಲ ಗೌಡ.
ಜಕ್ಯ, ನನ್ನ ಜೀವ ತಗೋ ಮೊದಲು ನಿನ್ನ ಜೀವ ಈ ಎದೆ ಆಗಿರ್ತೈತಿ ನೋಡ್ಕೋ.
ಏ ಸಾವ್ಕಾರ, ನಿನ್ನ ಗುಂಡ ನನ್ನ ಎದಿ ಸೀಳುದ್ರಾಗ ನಿನ್ನ ರುಂಡ ಪಾತಾಳಕ್ಕೆ ತುಳಿದು ಬಿಟ್ಟಿರ್ತಾನಲೇ ಮಗನ. ನನ್ನ ಎದಿಗೆ ಗುಂಡಿಟ್ಟು ಮಾತಾಡ್ತೀಯ?
ಜಕಪ್ಪ, ತಪ್ಪಾಯ್ತು, ನನ್ನದಿಂದ ಬಾಳ ದೊಡ್ಡ ತಪ್ಪಾಗೈತಿ. ನಿನ್ನ ಕಾಲು ಹಿಡಿದು ಕೇಳ್ಕೊತನಪ್ಪ, ನನ್ನ ಕ್ಷಮಿಸ್ಬಿಡು.
ಹಾ ಸಾವ್ಕಾರ, ಅವತ್ತು ನಾನು ಹೆಂಡತಿ ತಪ್ಪಾಗೈತೆ ಅಂತೇಳಿ ನಿನ್ನ ಕಾಲು ಹಿಡ್ಕೊಂಡಾಗ ನೀ ದೊಡ್ಡ ಮನಸ್ಸು ಮಾಡಿ ನನಗ ಕ್ಷಮ ಮಾಡಿದ್ದೆ ಅಂದ್ರ ನಾನು ಇವತ್ತು ನಿನ್ನ ಬಿಡ್ತೀನಿ. ಇವತ್ತು ಇಂಥ ಪರಿಸ್ಥಿತಿ ಬರ್ತಿದ್ದಿಲ್ಲ ಸಾವ್ಕಾರ, ನೀ ಬದುಕಬಾರ್ದು.
ಜಕ್ಕಪ್ಪ, ನಾ ಏನೋ ತಿಳಿಯಾರ್ದ ತಪ್ಪು ಮಾಡಿನೋ, ರೊಕ್ಕದ ಮಲ್ಯಾಗ ತಿಳಿಯಾರ್ದ ತಪ್ಪು ಮಾಡಿನೋ, ನನಗೆ ಕ್ಷಮಿಸ್ಬಿಡು.
ಏ ಸಾವ್ಕಾರ, ಕುರಿ ಕಾಯವರೆಲ್ಲ ಬಡವ್ರ ತಿಳ್ಕೊಬೇಡಿ. ಕುರಿ ಕಾಯವರಿಗೆ ಆಸ್ತಿ ಅಂತಸ್ತ ಬೆಳ್ಳಿ ಬಂಗಾರ ರೊಕ್ಕ ರೂಪಾಯಿ ಸಾಕಷ್ಟು ಇರ್ತತಿ. ಆದ್ರ ನನ್ನ ತಂದೆ ಮಾಳಿಂಗ್ರ ಏನ್ ಹೇಳ್ಯಾನ ಗೊತ್ತನ? ಸತ್ತ ಕುರಿ ಹೊತ್ತು ಮಾರ, ಸೊಕ್ಕಿಲಿ ಮೆರಿಬೇಡ ಮಗನ ಅಂದಾನ. ಕುರಿ ಹೊತ್ತಿ ಅಂದ್ರ ನನಗ ಅನ್ನ ಹಾಕು ಅನ್ನ ದಾತಿಲಿ, ಆ ಲಕ್ಷ್ಮಿಗ ಮೋಸ ಮಾಡಬಾರ್ದು ಅಂತೇಳಿ ಅಡಿ ಅಡಿ ತಿರುಗಾಡ್ತಾನ. ಅಂತದ್ರಾಗ ನಮ್ಮನ್ನ ಕೀಳಾಗಿ ನೋಡ್ತಿರಿಲ್ಲೋ. ಏ ಸಾವ್ಕಾರ, ಕೊಳ್ಳಾಗ ಬಂಗಾರ ಚೈನಾ ಮೇ ಮೇಲೆ ಬೆಳ್ಳ ನರಿಬಿ ಹಾಕೊಂಡ್ರ ಸಾವ್ಕಾರ ಅಲ್ಲ. ಏ, ನಿನಗೊಂದು ಮಾತು ಹೇಳ್ತಂತ ತಿಳ್ಕೊ, ಮನಸ್ಸ ಮನಸ್ಸು ಇರ್ತತ್ಲ, ಮನಸ್ಸ ಶ್ರೀಮಂತಿಗೆ ಗಳಿಸ್ಬೇಕು.
ಭಾಳ ದೊಡ್ಡ ತಪ್ಪಾಗೈತಿ, ಭಾಳ ದೊಡ್ಡ ತಪ್ಪಾಗೈತಿ. ಬಿಡು ಜಕ್ಕಪ್ಪ ಬಿಡು, ಕೈ ಮುಗಿತೀನಿ ಬಿಡು, ತಪ್ಪಾಗೈತಿ ಬಿಡು.
ಏ ಸಾವ್ಕಾರ, ನೀನು ನನ್ನ ಕೊಂದಿದ್ರ ನಾ ಏನು ಹತ್ತಿದ್ದಿಲ್ಲ. ನನ್ನ ತಮ್ಮಗಳು ದೊಡ್ಡ ಮನಸ್ಸು ಮಾಡಿ ನಿನ್ನ ಬಿಡ್ತಿದ್ರ. ಆದ್ರ ಒಂದು ಹೆಣ್ಣಿನ ಮೇಲೆ ಕೈ ಹಾಕಿ ಒಂದು ಹೆಣ್ಣಿಗೆ ಅನ್ಯಾಯ ಮಾಡಿ ಆಕಿ ಜೀವ ಹೊಡ್ಕೊಳ್ಳಂಗ್ ಮಾಡಿಲ್ಲ ಮಗನ. ಹೆಣ್ಣಂದ್ರ ಏನಂತ ತಿಳಿದಿಲ್ಲ? ಹೆಣ್ಣಿನ ಸಂಬಂಧ ಪಾಂಡವರು ಕೌರವರು ಬಿದ್ದಾಡಿದ್ರ. ಹೆಣ್ಣು ಈ ಜಗದ ಕಣ್ಣು. ಅಂತ ಹೆಣ್ಣಿನ ಮೇಲೆ ಅತ್ಯಾಚಾರ ಮಾಡಕ್ ಹೋದಾಗ ನನ್ನ ಹೆಂಡತಿ ಅನ್ಕೊಂಡಿರ್ಬೇಕ. ಪ್ರಾಣ ಹೋದ್ರು ಚಿಂತಿಲ್ಲ, ಆದ್ರೆ ಮಾನ ಹೋಗಬಾರ್ದು ನನ್ನ ಗಂಡಂತ ಹೇಳಿ ನನ್ನ ಕೊಡ್ಲೆ ತಾನ ಕುತ್ತಿಗೆ ಕೊಯ್ಕೊಂಡಾಳ ಮಗನ. ಆದ್ರ ನನ್ನ ಹೆಂಡತಿಯ ಆತ್ಮಕ್ಕೆ ಶಾಂತಿ ಸಿಗ್ಬೇಕಾದ್ರ ನೀ ಭೂಮಿ ಮೇಲೆ ಇರಬಾರ್ದು.
ಜಕ್ಕಪ್ಪ, ಅದ ದ್ವಾಪರಿಗ ಇತ್ತ, ಇದ ಕೆಟ್ಟ ಕಲಿಯುಗ ಆಯ್ತು. ಏನೇನೋ ಕೆಟ್ಟ ಭಾವನೆಗಳು ಬರ್ತಾವ, ಹೋಲಿ ಬಿಟ್ಟು ಬಿಡು, ನನಗೆ ಕ್ಷಮಿಸ್ಬಿಡು. ಯಾಕ ನಿನಗೇನು ಬೇಕಾದ ಕೊಡ್ತನು, ಕ್ಷಮಿಸ್ಬಿಡುಪ್ಪ, ಕ್ಷಮಿಸ್ಬಿಡು. ಎಟ್ರ ಕೇಳಿ.
ಹಾ, ಜೀವ ಹೊಕ್ಕತ್ತಂದಾಗ ಹೆಂಗ ನೀರ್ ಹತ್ತಾವಲ್ಲ, ಏ ಅದು ದ್ವಾಪರಿಗ ಇರ್ಬೋದು. ದ್ವಾಪರ ಯುಗದಾಗ ಆದ ಕೆಲಸ ಇನ್ನುವರೆಗೆ ಜೀವಂತ ಐತಲ್ಲ ಮಗನ, ನೆನೆಸ್ತೀವಲ್ಲ ಅದನ್ನ. ಅದಕ್ಕ ಇದು ಕಲಿಯುಗ ಅಲ್ಲ. ಈ ಕಲಿಯುಗದಾಗ ನೀ ಮಾಡಿದ ತಪ್ಪನ್ನು ಯಾರು ಮಾಡಬಾರ್ದು. ನಾ ನಿನಗ ಕೊಟ್ಟ ಶಿಕ್ಷಾ ಮನಿಗೊಬ್ಬೊಬ್ಬ ಕೊಟ್ಕೋತ ಹೋಗ್ಬೇಕ. ನಿಮ್ಮಂತ ಲುಚ್ಚ ಸುಳಿ ಮಕ್ಕಳು ಈ ಭೂಮಿ ಮೇಲೆ ಇದ್ರ ಇನ್ನ ಎಷ್ಟು ಮಂದಿ ಹೆಣ್ಣು ಮಕ್ಕಳು ಬಾಳೆ ಹಾಳು ಮಾಡ್ತೀರಿ ಗೊತ್ತಿಲ್ಲ. ನೀ ಭೂಮಿ ಮೇಲೆ ಇರಬಾರ್ದು, ಈ ಭೂಮಿ ಮೇಲೆ ಇರಬಾರ್ದು.
ಬಿಡು ಜಕ್ಕಪ್ಪ ಬಿಡು, ಬಿಡು ಜಕ್ಕಪ್ಪ ಬಿಡು, ಬಿಡು.
ಅನುಭವಿಸು ಮಗನ, ನೆನಸು. ಯಾರು ನೆನೆಸ್ತಿ ನೆನಸು, ನಿಮ್ಮ ಮನಿ ದೇವರ ನೆನಸು, ನಿನ್ನ ತಂದೆ ನೆನಸು, ನಿನ್ನ ತಾಯಿ ನೆನಸು, ಯಾರು ನೆನೆಸ್ತಿ ನೆನಸು ಮಗನ. ನನ್ನ ಹೆಂಡತಿನ ಕೊಂದಿಲ್ಲ, ಇನ್ನು ನೀ ಭೂಮಿ ಮೇಲೆ ಬದುಕಬಾರ್ದಲ್ಲ ಮಗನ. ಈಗ ಈಗ ನನ್ನ ಹೆಂಡತಿಗೆ ಸಮಾಧಾನ ಆತ. ಸಾಯಿ ಮಗನ, ಸಾಯಿ ಮಗನ, ಸಾಯಿ ಮಗನ, ಸಾವುಕಾರ ಸಾಯ್ಲೆ. ಈಗ ನನ್ನ ಆತ್ಮಕ್ಕೆ ಶಾಂತಿ, ನನ್ನ ಹೆಂಡತಿಗೆ ಶಾಂತಿ. ನಿಮ್ಮಂತವ್ರು ಬದುಕಬಾರ್ದು, ನಿಮ್ಮಂತವ್ರು ಬದುಕಬಾರ್ದು. ಹಣಿಮಿ, ಹಣಿಮಿ, ನಿನಗೆ ತ್ರಾಸು ಕೊಟ್ಟವನ ಇವತ್ತ ಭೂಮಿ ಮೇಲೆ ಇಲ್ಲ ಅನಿಸ್ಬಿಟ್ಟು ಹಣಿಮಿ. ಹಣಿಮಿ, ಈಗ ನಿನ್ನ ಆತ್ಮಕ್ಕೆ ಶಾಂತಿ ಆತಲ್ಲ. ಇದ ಇದ ಎಂತ ಶ್ರೀಮಂತರ ಸೊಕ್ಕ ಮುರ್ಸಾಕ ಇದ ಕುರುಗಾರನ ಕೊಡ್ಲಿ, ಇದ ಕುರುಗಾರನ ಕೊಡ್ಲಿ. ಸಾವುಕಾರ, ನಿನ್ನ ಹೆಣ ಯಾರಿಗೆ ಸಿಗಬಾರ್ದು. ಕಾಗಿ ನಾಯಿ ನರಿ ಹದ್ದ ತಿನ್ಬೇಕು. ನಿನ್ನ ವಸ್ತು ಒಂದು ಬಿಡುದಿಲ್ಲ ಮಗನ. ಈಗ ಇದ ಕುರುಗಾನ ಕೊಡ್ಲಿ.